ನೋಡಿ, ಹುಳುಗಳು ಓಡಾಡ್ತಾ ಇದೆಯಾ? ಗೆಜ್ಜಿನ ಹುಳ, ಗೆಜ್ಜಿನ ಹುಳ ಓಡಾಡ್ತಾ ಇದೆಯಾ?
ಹೌದು.
ನಿಮ್ಮ ಕಾಲ್ಗಾದರೆ ಬಡವರು ಇವ್ರಿಗೆ ಚಪ್ಪಲಿ ಹಾಕೋ ಯೋಗ್ಯತೆ ಇಲ್ಲ, ಮಣ್ಣಾಗೈತೆ ಅಂತಾರೆ. ಇದೇ ಮಣ್ಣನ್ನು ಹೋಗ್ಬಿಟ್ಟು ಜಿಂದಾಲಲ್ಲಿ ಬಳ್ಕೊಂಡ್ರೆ ಆರೋಗ್ಯಕ್ಕೆ ಅಂತಾರೆ.
ಹಾಂ.
ಅಷ್ಟೇ ವ್ಯತ್ಯಾಸ.
ಅದು ಹುತ್ತದ ಮಣ್ಣಲ್ಲಿ ಮುಕ್ಕಲ್ಲಿ ಇದು ಮಾಡ್ತಾರೆ.
ಉತ್ತದ ಮಣ್ಣು ಇದು, ಉತ್ತದ ಮಣ್ಣಲ್ಲಿ ಇದು ತುಂಬ ಒಳ್ಳೆಯದು. ಉತ್ತದ ಮಣ್ಣು. ಈ ಉತ್ತದ ಮಣ್ಣನ್ನು ನೀವೇನು ಮಾಡ್ಬೇಕಂದ್ರೆ ಕಿತ್ಬಿಟ್ಟು ಜಮೀನು ಎಲ್ಲ ಮೂಲೆಗೂ ಹರಡ್ಕೊಂಡು ಬರ್ಬೋದು. ಇಲ್ಲದ್ರೆ ಒಂದು 200 ಲೀಟ್ರ್ ನೀರಲ್ಲಿ ಕೊಳೆ ಹಾಕ್ಬಿಟ್ಟು ಆ ನೀರನ್ನು ಹಾಕ್ಕೊಂಡು ಬರ್ಬೋದು. ಇದ್ರ ಬಗ್ಗೆ ಯಲ್ಲಪ್ಪ ರೆಡ್ಡಿ 400 ಪುಟದ ಒಂದು ಪುಸ್ತಕ ಬರೆದಿದ್ದಾರೆ. ಯಾವುದ್ರ ಬಗ್ಗೆ?
ಹುತ್ತದ ಮಣ್ಣಿನ ಬಗ್ಗೆ.
ಹುತ್ತದ ಮಣ್ಣಿನ ಬಗ್ಗೆ.
ಬರೀ ಉತ್ತದ ಮಣ್ಣು ಬಗ್ಗೆ, ಗೆಜ್ಜಿಲು ಹುಳದ ಬಗ್ಗೆ. ನಾವು ಗೆಜ್ಜಿಲು ಹುಳ ಬಂದರೆ DDT powder ಹಾಕ್ತೀವಿ, ಬೆಂಕಿ ಹಾಕ್ತೀವಿ, ಇಷ್ಟೇ ನಮಗೆ ಗೊತ್ತಿರೋದು.
ಜೆಲ್ಲಲ್ಲಿ ಅಷ್ಟೊಂದು ಇದಿದೆ ಅಂತ.
ಹುತ್ತದ ಮಣ್ಣು ಜಮೀನಿಗೆ ಏನು ಬೆನಿಫಿಟ್ ಇದೆ?
ಇದಷ್ಟಿದೆ, ತುಂಬ ಒಳ್ಳೆಯದು. ಇದೇ ಭಾಳ ಪವರ್ಫುಲ್ ಆದ ಮಣ್ಣು. ಇದೆಲ್ಲಿ ಇದೆಯೋ ಉತ್ತ ಅಲ್ಲಿ ನೀರಿನ ಸೆಲೆ ಇದೆ, ಬೋರಲ್ಲಿ ಹಾಕಿದ್ರೆ ಗ್ಯಾರಂಟಿ ಬೋರ್ ನೀರು ಬರ್ತದೆ ಅಂತ. ಮತ್ತು ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಮಂಡಿಗೆಲ್ಲ ಹಚ್ಕೊಂಡು ಮಾಡಿದ್ರೆ ಮಂಡಿ ನೋವು ಹೋಗ್ತದೆ. ಆಮೇಲೆ ಇದನ್ನೆಲ್ಲ ಮಣ್ಣನ್ನು ಹಚ್ಕೊಂಡು ಮೈಗೆಲ್ಲ ಬಳ್ಕೊಂಡು 15 ನಿಮಿಷ ಆದಮೇಲೆ ನಿಮ್ಮ ಜಮೀನಲ್ಲೇ ತಿರುಗಾಡಿ, ಮುಖ ಒಂದು ಬಿಟ್ಬಿಟ್ಟು ಮಾಡ್ಕೊಳ್ಳಿ, ಮಡ್ ಬಾತ್ ಮಾಡ್ಕೊಳ್ಳಿ.
ಮಡ್
ಎಂಥ ಬಾಡಿ ಪೇಯ್ನ್ ಇದ್ದರೂ ಹೋಗು.
ಹ್ಞೂ.
ಅದು ಜಿಂದಾಲಲ್ಲಿ ಮಾಡಿಸಿದ್ರೆ 5,000, ಮಣ್ಣಿಗೆ 150 ರೂಪಾಯಿನೂ ತಗೊಳ್ತಾನೆ KGಗೆ.
ಫ್ರೀಯಾಗಿ ಸಿಗುತ್ತೆ.
ಫ್ರೀಯಾಗಿ ಸಿಗೋದನ್ನ.
ಅವ್ರು ಕೇಳಿದ್ರು ನಮಗೆ, ನೀವು ಸ್ವಲ್ಪ ಮಣ್ಣು ನಮಗೆ ಕಳಿಸ್ಕೊಡಿ ಅಂತ. ಅದು ಚಿನ್ನ, ಅದನ್ನು ನಮ್ಮ ಜಮೀನಲ್ಲಿ ಹಾಕಬೇಕು, ನಾವು ಮಾರಾಟಕ್ಕೆ ಇಟ್ಟಿಲ್ಲ ಅಂದ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡಿದ್ರು. ಕೆಲವರು ಕೇಳ್ತಾರೆ, ಈಗ ನೀವು ಕೆಲವರೆಲ್ಲ ಬಂದು ಹೇಳ್ತಾರೆ ನಮಗೆ ಅದಕ್ಕೆ ಪ್ರಮೋಟ್ ಮಾಡಿ, ಮತ್ತು ಯಾವುದೋ ಬಾಟ್ಲು ತಂದು ತೋರಿಸ್ಬಿಟ್ಟು ಇದನ್ನು ನಾನು ಬಳಸ್ತಾ ಇದ್ದೀನಿ ಅಂತ ಹೇಳಿ.
ಹ್ಞೂ.
ನಾವು ಹೇಳೋದು ಇಷ್ಟೇ, ಬೆಂಕಿ ಹಾಕಬೇಡಿ, ಕೀಟನಾಶಕ ಬಳಸಬೇಡಿ, ಕಳೆನಾಶಕ ಬಳಸಬೇಡಿ, ರಸಗೊಬ್ಬರ ಬಳಸಬೇಡಿ, ಏನು ಬಳಸಬೇಡಿ ಅಂತೀವಿ.
ಆ್ಯಡ್ಸ್.
ಆದರೆ ಒಬ್ಬ ನಮಗೆ ಬಂದು ರೆಕಮೆಂಡ್ ಮಾಡ್ತಾನೆ, ನೀನು ತಂದು ಇದನ್ನು ಬಳಸ್ತಾ ಇದ್ದೀನಿ ಅಂತ ಹೇಳು ಅಂತ.
ಏನು ಮಾಡಿದ್ರು ಮಣ್ಣು ಮಾರಬಾರ್ದು.
ಅವೈಜ್ಞಾನಿಕವಾಗಿ ಹೇಳ್ಬಾರ್ದು.